Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಿನ್ನೆ ಹೇಳ್ದಂಗೆ ಇವತ್ತು ಬೆಳಗ್ಗೆಯಿಂದಾನೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇನ್ನೂ ನಾನು ಯೂಟ್ಯೂಬ್ಗೆ ವ್ಲಾಗ್ನ ಅಪ್ಲೋಡ್ ಮಾಡಿಲ್ಲ. ಸೊ ಎಲ್ಲ ಕೆಲಸನೂ ಮುಗ್ದಿದೆ. ಇನ್ನೇನು ಟಿಫನ್ ಮಾಡಿಬಿಟ್ಟು ಟಿಫನ್ ಮಾಡಿಕೊಂಡು ವ್ಲಾಗ್ನ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಇನ್ನೂ ಮಾಡಿಲ್ಲ. ಅಪ್ಪುಗೆ ಪೂರಿ, ಚಪಾತಿ, ರೊಟ್ಟಿ ಈ ಥರದ್ದು ತುಂಬ ಇಷ್ಟ ಆಗುತ್ತೆ. ಹಾಗೆ ಇವತ್ತು ಎದ್ದು ನಾನು ಪೂರಿ ಮತ್ತು ಚಟ್ನಿ ಮಾಡಿದ್ದೆ. ಆ್ಯಂಡ್ ಮಧ್ಯಾಹ್ನ ಸಾಂಬಾರ್ಗೂ ಕಡಲೆಕಾಳು ಬಟಾಣಿನ ಉನಿ ಹಾಕಿದ್ದೀನಿ. ನೋಡಿದ್ರೆ ಹತ್ತು ಗಂಟೆ ಕರೆಂಟ್ ಹೋಗಿದೆ. ನಮ್ಮ ಏರಿಯಾದಲ್ಲಿ ಏನಂದರೆ ಒಂದು ಫಿಕ್ಸ್ ಆಗಿಬಿಟ್ಟಿರ್ತೀವಿ, ಹತ್ತು ಗಂಟೆ ಕರೆಂಟ್ ಹೋದರೆ ಇನ್ನು ಬರೋದೇನೆ ಸಂಜೆ ಐದೂವರೆ ಆರು ಗಂಟೆ ಆ ರೀತಿ ಬರುತ್ತೆ ಅಂತ. ಗೊತ್ತಿಲ್ಲ ಗೈಸ್ ಏನಾಗುತ್ತೆ ಅಂತ. ಹತ್ತು ಗಂಟೆ ಕರೆಂಟ್ ಹೋಗಿರೋದು, ಆಲೇ ಒಂದು ಟ್ವೆಂಟಿ ಮಿನಿಟ್ಸ್ ಆಗಿದೆ, ಇನ್ನೂ ಬಂದಿಲ್ಲ. ನೋಡೋಣ, ಬಂದರೆ ಹೆಂಗೋ ಮ್ಯಾನೇಜ್ ಮಾಡಿ ಕರೆಂಟ್ ಹಾಕೊಂಡು ವೀಡಿಯೋ ಮಾಡ್ಬೋದು. ಬರಲಿಲ್ಲ ಅಂದರೆ ಫ್ಲ್ಯಾಶ್ ಆನ್ ಮಾಡಿಕೊಂಡೆ ವೀಡಿಯೋ ಇವತ್ತು ಫುಲ್ ಮಾಡಬೇಕಾಗತ್ತೆ. ಆ್ಯಂಡ್ ಇವಾಗ ಪೂರಿ ಒತ್ತಬೇಕು. ಪ್ರಮೋದ್ ಅವರು ಪೂಜೆ ಮಾಡ್ತಾ ಇದ್ದಾರೆ. ಸೊ ಪೂಜೆ ಮಾಡೋದನ್ನ ತೋರಿಸ್ತೀನಿ. ಇವತ್ತು ಮಂಗಳವಾರ ಬೇರೆ ಅಲ್ವಾ, ಸೊ ವಾರ ಮಾಡೋಣ, ಭಾನುವಾರನೂ ಮಾಡಿರಲಿಲ್ಲ, ದೊಡ್ಡಮ್ಮವ್ರು ಊರಿಗೆ ಹೊರ್ಟೋಗಿದ್ವಲ್ಲ ಅಂದ್ಬಿಟ್ಟು ಅವರು ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಸದ್ಯ ಅವರು ಬೇಗ ಸ್ನಾನ ಮಾಡ್ಕೊಂಬಿಟ್ರು, ಇಲ್ಲ ಅಂದಿದ್ರೆ ಸ್ನಾನ ಮಾಡೋಕ್ಕೆ ಗೀಝರ್ ಆನ್ ಮಾಡೋಕ್ಕೂ ಕರೆಂಟ್ ಇರ್ತಾ ಇರಲಿಲ್ಲ. ಯಾಕೋ ಒಂದು ಸ್ವಲ್ಪ ವಾಯ್ಸು ಕಟ್ಕೊಂಡಂಗೆ ಆಗ್ತಾ ಇದೆ. ನನಗೆ ಬೇರೆ ಭಯ ಗೈಸ್. ಡೆಲಿವರಿ ಆದಮೇಲೆ ನನಗೊಂದು ಟೆನ್ ಡೇಸು ವಾಯ್ಸ್ ಕಂಪ್ಲೀಟಾಗಿ ಬ್ಲಾಕ್ ಆಗುತ್ತೆ. ಆವಾಗ ನಾನು ವ್ಲಾಗ್ಸ್ ಏನೂ ಹಾಕೋಕ್ಕಾಗಲ್ಲ. ಅಕಸ್ಮಾತ್ ಪ್ರಮೋದ್ ಅವ್ರಿಗೆ ವಾಯ್ಸ್ ಕೊಡ್ತೀನಿ ನಾನು ಧೈರ್ಯ ಮಾಡಿ ಅಂದರೆ ಅವ್ರ ಕೈಲಿ ವಾಯ್ಸ್ ಓವರ್ನ ಕೊಟ್ಟು ನಾನು ವೀಡಿಯೋನ ಅಪ್ಲೋಡ್ ಮಾಡಿಸ್ಬೋದು. ನಾನಂತೂ ಫುಲ್ಲು ವಾಯ್ಸ್ ಎಲ್ಲ ಹೊಟ್ಟೋಗ್ಬಿಟ್ಟಿರುತ್ತೆ. ಅದು ರಿಕವರಿ ಆಗೋಕ್ಕೆ ನನಗೆ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಬೇಕಾಗ್ಬೋದು. ಅಪ್ಪದ್ರಲ್ಲಿ ಹಂಗೆ ಆಗಿತ್ತು, ಇದರಲ್ಲಿ ಹೆಂಗಾಗುತ್ತೋ ಗೊತ್ತಿಲ್ಲ. ಸೊ ನೋಡೋಣ. ನನಗೆ ಎಸ್ ಪ್ರಮೋದ್ ಪೂಜೆ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ. ಪೂಜೆ ಮಾಡೋಕ್ಕೆ ಪ್ರಮೋದ್ ಅವರೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ಕರೆಂಟ್ ಇಲ್ವಲ್ಲ, ಸೊ ಅದಕ್ಕೆ ಸ್ವಲ್ಪ ಕತ್ಲು ಕತ್ಲು ಥರ ಇದೆ. ಆ್ಯಂಡ್ ನಮಗೆ ದೇವರು ಹೂವು ವರ ಕೊಟ್ಟಿದೆ. ಯಾವ ದೇವರು ಹೂವು ಕೊಡು ಕೊಡ್ತು? ಚಾಮುಂಡೇಶ್ವರಿ ವರ ಕೊಡ್ತಂದೆ ಇವತ್ತು. ಸೊ ನಮ್ಗೆ ಜಾಸ್ತಿ ಶಿವನೇ ಕೊಡೋದು, ಇವತ್ತು ಉಲ್ಟಾ ಚಾಮುಂಡೇಶ್ವರಿ ವರ ಕೊಡ್ತು ಅಂತ ಹೇಳ್ತಾ ಇದ್ರು ಪ್ರಮೋದ್ ಅವರು. ಸೊ ಆಗೋದೆಲ್ಲ ಒಳ್ಳೇದಕ್ಕೇನೆ ದೇವರ ಆಶೀರ್ವಾದ ಕೊಡೋದು ಅನಿಸುತ್ತೆ. ನಮಗೂ ಹಂಗೆ ಅನ್ನಿಸ್ತೆ, ಎಲ್ಲೋ ಏನೋ ಒಳ್ಳೇದಾಗುತ್ತೇನೋ, ಅದಕ್ಕೆ ದೇವ್ರು ಕೊಡ್ತಾ ಇದೆ ಅಂದ್ಬಿಟ್ಟು. ಸೊ ನೋಡೋಣ. ಇನ್ನು ನಾನೇನು ಪೂಜೆ ಮಾಡೋಕ್ಕೆ ಹೋಗಲಿಲ್ಲ, because ನಾನೇನು ಫ್ರೆಶ್ ಅಪ್ ಆಗಿರಲಿಲ್ಲ. ನಾನು ಇವತ್ತು ಕೆಲಸ ಮಾಡಬೇಕಿತ್ತಲ್ಲ, ಆದ್ದರಿಂದ. ಆಮೇಲೆ ಮತ್ತೆ ಇನ್ನೊಂದು ಕರೆಂಟ್ ಇರಲಿಲ್ಲ, ಅದಕ್ಕೋಸ್ಕರ ನಾನೇನು ಫ್ರೆಶ್ ಅಪ್ ಆಗೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಎಲ್ಲ ಕೆಲಸನೂ ಹಂಗಂಗೆ ಹೊಸಸಿ ಹೊಸಸಿ ಮಾಡಿಕೊಂಡೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು. ಆ್ಯಂಡ್ ಟಿಫನ್ಗೆ ಬಂದು ನಾನು ಪೂರಿನ ಮಾಡಿದ್ನಲ್ಲ, ಅದನ್ನು ಒತ್ತುತ್ತಾ ಇದ್ದೀನಿ.
ನಾನು ಅದೇನೋ ಪೂರಿ ಮಾಡಿದ್ರೆ ಏನೋ ಒಂಥರ ಚೆನ್ನಾಗಿ ಬರುತ್ತೆ ಗೈಸ್, ನನಗೆ ಇಷ್ಟ ಆಗುತ್ತೆ. ಪ್ರತಿ ಒಂದು ಪೂರಿನೂ ಉಬ್ಬುತ್ತೆ. ಅದು ಹೆಂಗೆ ಮಾಡಲಿ, ಚೆನ್ನಾಗೇ ನೀಟಾಗಿ ನಿಧಾನಕ್ಕೆ ಮಾಡಿದ್ರೂ ಉಬ್ಬುತ್ತೆ. ಪಟ ಪಟ ಅಂತ ಮಾಡಿದ್ದೀನಿ ಇವತ್ತು. ಇವತ್ತು ಕೆಲಸ ಜಾಸ್ತಿ ಇದೆ ನನಗೆ, ಬೇಗ ಬೇಗ ಮಾಡಬೇಕು ಅಂತ ಮಾಡಿದ್ದೀನಿ. ಆದರೂ ಇವತ್ತು ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನನಗೇ ತುಂಬ ಇಷ್ಟ ಆಗಿ ನಾನೇ ತಿನ್ಕೋತಾ ಇದ್ದೆ, ಅಷ್ಟು ಚೆನ್ನಾಗಿ ಬಂದಿತ್ತು. ಪ್ರಮೋದ್ ಅವ್ರಿಗೆ ವಿಡಿಯೋ ಮಾಡಿಕೊಡಿ ಅಂದೆ. ಅವರು ಪೂಜೆ ಎಲ್ಲ ಮಾಡಿಬಿಟ್ಟು ಬಂದು ನನಗೆ ವಿಡಿಯೋನ ಮಾಡಿಕೊಡ್ತಾ ಇದ್ದಾರೆ. ಇವತ್ತು ಪ್ರಮೋದ್ ಅವ್ರು ಹೇಳಿದ್ರು, ಒಂದು ಸ್ವಲ್ಪ ರವೆಯನ್ನು ಹಾಕು, ನೀನು ಮಾಡ್ತಿಲ್ಲ ಅದಕ್ಕಿಂತ ಇನ್ನೂ ಚೆನ್ನಾಗೇ ಬರುತ್ತೆ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಟ್ರೈ ಮಾಡಿದೆ, ಅದೂ ಚೆನ್ನಾಗೇ ಬಂದಿತ್ತು. ಹೋಟೆಲೆಲ್ಲ ಅದೇ ಥರ ಮಾಡ್ತಾರೆ ಅನಿಸುತ್ತೆ, ಅದಕ್ಕೆಲ್ಲ ಪೂರಿಗಳೂ ಉಬ್ಬಿರುತ್ತೆ. ಸೊ ಗೈಸ್, ನಂಗೆ ವಾಯ್ಸ್ ಓವರ್ ಕೊಡೋಕ್ಕೂ ಆಗ್ತಿಲ್ಲ, ಫುಲ್ಲು ಉಸಿರು ಬರ್ತಾಯಿದೆ ನನಗೆ ಮಾತಾಡಲಿಕ್ಕೇ ಒಂಥರ ಫುಲ್ ಉಸಿರು ಉಸಿರು ಬರ್ತಾಯಿದೆ. ಆ್ಯಂಡ್ ಕೊನೆಗೂ ಕಳೆದೋಗಿರೋ ಓಲೆ ಸಿಕ್ತು. ಪ್ರಮೋದವರೆಲ್ಲ ಒಂದು ಕಡೆ ಜೋಡಿಸಿ ಜೋಡಿಸಿ ಇಡ್ತಾಯಿದ್ರು. ಆ್ಯಂಡ್ ಇದು ನೋಡಿ, ನನ್ನ ಕಬೋರ್ಡ್ನ ವ್ಯವಸ್ಥೆ ಹೀಗಿದೆ. ಇಷ್ಟು ಗಲೀಜಾಗಿ ಇಟ್ಟಿದ್ದೆ ನೈನ್ ಮಂತ್ಸಿಂದ ಅಂದರೆ ನನಗೆ ಆಶ್ಚರ್ಯ ಗೈಸ್. ಏನಕ್ಕೆ ಅಂದರೆ ನಾನು ಅಷ್ಟು ಡ್ರೆಸ್ಗಳು ಯಾವುದು ವೆಸ್ಟರ್ನ್ ಡ್ರೆಸ್ಸು, ಜೀನ್ಸ್ಗಳು ಅಷ್ಟೊಂದು ಯೂಸ್ ಮಾಡ್ತಿರಲಿಲ್ಲ. ಎಲ್ಲ ಒಂದು ಎರಡು ಮೂರು ವೆಸ್ಟರ್ನ್ ಡ್ರೆಸ್ ಯೂಸ್ ಮಾಡಿರ್ಬೋದು, ಬಿಟ್ಟರೆ ಇನ್ನೆಲ್ಲ ಅತಿ ನಾನು ಚಿಕ್ಕ ಚಿಕ್ಕದೇ ತೊಗೊಂಡಿರೋದ್ರಿಂದ ಯಾವುದೂ ಆಗಲ್ಲ. ಆ್ಯಂಡ್ ಯಾವ್ದು ಆಗುತ್ತೆ ಅದನ್ನು ನಾನು ಒಂದಷ್ಟು ಕುರ್ತಾಗಳನ್ನ ಪ್ರಮೋಷನ್ಗೆ ಬಂದಿತ್ತಲ್ಲ ಅಷ್ಟು ಕುರ್ತಾಗಳನ್ನ ಮಾತ್ರ ನಾನು ಮೇಲೆ ನನಗೆ ಕೈಗೆ ಸಿಗೋಂಗೆ ಇಟ್ಕೊಂಡಿದ್ದೀನಿ. ಇನ್ನು ಯಾವುದನ್ನು ಕೀಳಬಾರ್ದು, ನನಗೆ ಡೆಲ್ವರಿ ಆಗಿ ನಾನು ಸಣ್ಣ ಆಗಿ ನನ್ನ ಟಮ್ಮಿ ಎಲ್ಲ ಹೋಗಿ ಆರಾಮಾಗೋವರೆಗೂ ತೆಗಿಬಾರ್ದು ಅಂದ್ಬಿಟ್ಟು ಎಲ್ಲನೂ ಫುಲ್ ಜೋಡಿಸ್ಬಿಟ್ಟೆ. ಆಮೇಲೆ ಬಗ್ಗು ಎದ್ದು ಮಾಡಿಬಿಟ್ನಲ್ಲ, ಸೊ ನನಗೆ ಹಿಂದ್ಗಡೆ ಬೆನ್ನು ಬೇರೆ ಇಟ್ಕೊಂಬಿಟ್ಟಿದೆ, ಆಗ್ತಾನೆ ಇಲ್ಲ. ಅದಕ್ಕೂ ನಂಗೆ ಮಾತಾಡೋಕೆ ಹೋದರೆ ಉಸಿರು ಇಟ್ಕೊಂಡಂಗೆ ಇಟ್ಕೊಂಡಂಗೆ ಆಗ್ತಾಯಿದೆ. ಅಪ್ಪು ಅಂತೂ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟ, ಅವ್ನು ಬರೋಷ್ಟ್ರಲ್ಲಿ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಆಮೇಲೆ ಪ್ರಮೋದ್ ಅವ್ರ ಫ್ರೆಂಡ್ಸೂ ವರ್ಕ್ ಮಾಡೋಕೆ ಇಲ್ಲೇ ಬರ್ತಾ ಇದ್ದಾರೆ, ಅಂದರೆ ಪ್ರಾಜೆಕ್ಟ್ ಡೆಲಿವರಿ ಇರೋದ್ರಿಂದ ಒಂದು ಫೋರ್ ಫೈವ್ ಡೇಸ್ ಇಲ್ಲೇ ಬಂದು ವರ್ಕ್ ಮಾಡ್ತಾರೆ. ಅವರಿದ್ದಾಗ ನಂಗೆ ವೀಡಿಯೋ ಮಾಡೋಕ್ಕೂ ಏನೋ ಒಂಥರ. ಆ್ಯಂಡ್ ಅವ್ರಿಗೆ ಗೊತ್ತಿರಲಿಲ್ಲ ಕರೆಂಟ್ ಇಲ್ಲ ನಮ್ಮ ಮನೆ ಅಂತ. ಅವ್ರು ಬಂದಮೇಲೆ ನಮ್ಮ ಹಸ್ಬೆಂಡ್ ಹೇಳಿದ್ರು, ಸೊ ಅದು ಕರೆಂಟ್ ಇಲ್ಲ ಅಂತ. ಅವರು ಒಂದು ಲ್ಯಾಪ್ಟಾಪ್ ಚಾರ್ಜ್ ಇರೋವರೆಗೂ ವರ್ಕ್ ಮಾಡಿ ಆಮೇಲೆ ಹೊರಟ್ಬಿಟ್ರು. ಆ್ಯಂಡ್ ಫೈನಲಿ ನನ್ನ ಕಬೋರ್ಡ್ ಆರ್ಗನೈಸ್ ಆಯಿತು. ಏನೋ ಒಂಥರ ಖುಷಿ ಗೈಸ್. ಮತ್ತು ಇನ್ನೊಂದು ಏನಂದರೆ ಕ್ಲಾತ್ಗಳು ಫುಲ್ ಜಾಸ್ತಿ ಆಗೋಗಿದೆ. ಮುಂದೆ ಎಲ್ಲ ತುಂಬ ಖಾಲಿ ಇರ್ತಾಯಿತ್ತು, ಬಟ್ ಹಿಂದೆ ಒಂದು ಸ್ಟೆಪ್ ಜೋಡಿಸಿ ಮುಂದೆನೂ ಒಂದು ಸ್ಟೆಪ್ ಜೋಡಿಸಿದ್ದೀನಿ ಎರಡೂ ಇದರಲ್ಲೂ. ಆದರೂ ಇನ್ನೂ ಅಷ್ಟೊಂದಿದೆ. ಈಗ ಸದ್ಯಕ್ಕೆ ಕ್ಲೀನ್ ಮಾಡಿರೋದು ಒಂದು ಕಬೋರ್ಡ್ ಮಾತ್ರ, ಇನ್ನೊಂದು ಆ ಕಡೆದ್ರಲ್ಲೂ ಬಟ್ಟೆಗಳಿದೆ. ಸೊ ಅದನ್ನು ನಾಳೆ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಇವಾಗ ಪ್ರಮೋದ್ ಅವ್ರ ಕಬೋರ್ಡ್ನ ಕ್ಲೀನ್ ಮಾಡೋಕ್ಕೆ ಬಂದೆ.
ಇವತ್ತೇನೋ ಒಂದು ಟೂ ಡೇಸ್ ಗೈಸ ಮತ್ತೆ ಹಂಗೆ ಮೆಸ್ಸಿ ಮೆಸ್ಸಿ ಮಾಡ್ತಾರೆ ಅವರು. ಎಷ್ಟು ಕ್ಲೀನ್ ಮಾಡಿದ್ರೂ ಅವರು ಅಷ್ಟು ಕ್ಲೀನಾಗಿ ಇಟ್ಕೊಳ್ಳಲ್ಲ. ಬಟ್ ನಾನು ಇನ್ನೇನು ಅದನ್ನೇನು ಯೂಸ್ ಮಾಡಲ್ಲಲ್ಲ, ನನ್ನ ಕಬೋರ್ಡಲ್ಲಿ ನೀಟಾಗಿ ಇರುತ್ತೆ. ಎಲ್ಲ ಒಂದು ಸ್ವಲ್ಪ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಜೋಡಿಸ್ಕೊತಾ ಇದೆ. ಸ್ವಲ್ಪ ಅರಗಿತ್ತು, ಸ್ವಲ್ಪ ನೀಟಾಗಿತ್ತು. ಅದಕ್ಕೆ ನಮ್ಮ ಮಾವಂಗೆ ಯಾವುದು ಓಪನ್ ಆಗಿದೆ ಶರ್ಟ್ಗಳು ಅದನ್ನು ಮಡಿಸ್ಕೊಡಿ ಅಂದ್ಬಿಟ್ಟು ಕೊಟ್ಟಿದ್ದೆ. ಅವ್ರಿಗೂ ಕಾಲು ನೋವು ಅಂತಿದ್ರು. ಆಮೇಲಿಂದ ಡಾಕ್ಟರ್ ಬಂದಮೇಲೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿದ್ದೆ. ಅದಕ್ಕೆ ಅವರು ಅಲ್ಲೇ ಕೂತಿದ್ರಲ್ಲ, ಮಡಿಸ್ಕೊಡ್ತಾಯಿದ್ರು. ನಾನು ಬೇಗ ಬೇಗ ಜೋಡಿಸ್ತಾ ಇದ್ದೆ. ಕೆಳಗಡೆ ಏನಾದ್ರು ಬಿದ್ದರೆ ನನಗೆ ಬಗ್ಗಕ್ಕೂ ಆಗ್ತಾಯಿಲ್ಲ. ಅಂಥದ್ರಲ್ಲೂ ಪ್ರಮೋದ್ ಅವ್ರ ಕಬೋರ್ಡ್ನ ಕ್ಲೀನ್ ಮಾಡ್ತಾಯಿದ್ದೀನಿ. Because ಮಾಡಲೇಬೇಕು ಇಡೀ ಮನೆ ಕ್ಲೀನ್ನ ನಾನು ಅಂದ್ಬಿಟ್ಟೆ ಸ್ವಲ್ಪ ಸ್ವಲ್ಪನ ತಯಾರಿ ಮಾಡ್ಕೋತಾ ಇರೋದು. ಆಮೇಲೆ ನಮ್ಮ ಮಮ್ಮಿ ಬರ್ತಾರಲ್ಲ, ಸೊ ಇನ್ನೆಲ್ಲ ನಮ್ಮ ಮಮ್ಮಿನೇ ನೋಡ್ಕೋತಾರೆ. ಇವಾಗ ಪೂಜೆಗೋಸ್ಕರನಾದರೂ ಕ್ಲೀನ್ ಮಾಡಲೇಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಇಷ್ಟು ಬಟ್ಟೆಗಳಿದೆ. ಅಯ್ಯಪ್ಪ, ನನಗೆ ಶಾಕ್ ಆಗೋಯ್ತು, ಎಷ್ಟೊಂದು ಇಟ್ಕೊಂಡಿದ್ದಾರೆ ಇವರು. ಅದರಲ್ಲೂ ಒಂದಷ್ಟು ಬಟ್ಟೆಗಳು ಹೊಸ ಬಟ್ಟೆಗಳೇ ಸಿಕ್ತು. ನಾನು ಹಂಗೆ ಮೇಲ್ಮೇಲೆ ಇಟ್ಬಿಟ್ಟಿದ್ದೀನಿ. ಆಮೇಲೆ ನೀನು ಅಲ್ಲಿ ಹಾಕ್ತೆ ಇಲ್ಲಿ ಹಾಕ್ತೆ ಹಾಳು ಮಾಡಿಬಿಟ್ಟೆ ಅಂದ್ಕೊಂಡು ನನಗೆ ಬೈತಾರೆ. ಅದಕ್ಕೆ ಅಲ್ಲಲ್ಲೇ ಇಟ್ಬಿಟ್ಟಿದ್ದೀನಿ, ಸ್ವಲ್ಪ ಅವ್ರಿಗೆ ಕಾಣಲಿ ಹೊಸ ಬಟ್ಟೆಗಳು ಅಂದ್ಬಿಟ್ಟು. ಅದೆಲ್ಲ ಆದಮೇಲೆ ಸ್ವಲ್ಪ ತಲೆ ಬಾಚ್ಕೊಂಡು ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಬಂದೆ. ಯಾಕಂದರೆ ಇವತ್ತು ಒಂದು ಟೂ ಡೇಸಿಂದ ನಾನೇ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇರೋದು. ಪ್ರಮೋದ್ ಅವ್ರ ಹತ್ರ ನಾನು ಏನು ಹೆಲ್ಪ್ನ ತೊಗೋತಾ ಇಲ್ಲ. ಕೇಸರಿನ ಉನಿ ಹಾಕಿ ಇಟ್ಟಿದ್ದೆ, ನೈಟ್ ಕುಡಿತೀನಿ ಕೇಸರಿನ. ವೀಕ್ಲಿ ಟೂ ಟೈಮ್ಸ್ ಕುಡಿತೀನಿ ಗೈಸ್, ಅಷ್ಟೇ. ಟೂ ಡೇಸ್ಗೆ ಒನ್ಸ್ ಟೂ ಡೇಸ್ಗೆ ಒನ್ಸ್ ಕುಡಿತೀನಿ, ಬಿಟ್ಟರೆ ಜಾಸ್ತಿ ಕುಡಿಬಾರ್ದು, ಅದು ಹೀಟ್ ಅಂತೇನೋ ಅಂತಾರೆ, ಅದಕ್ಕೋಸ್ಕರ. ಕಡಲೆಕಾಳು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ರೆಡಿ ಮಾಡಿದ್ದಿದ್ದು. ಬಟ್ ಕರೆಂಟ್ ಇಲ್ಲದೆ ಇರೋ ಕಾರಣ ನಾನು ನೈಟ್ಗೆ ಅಡುಗೆಗೆ ರೆಡಿ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಹೊರಡೋಣ, ಹೊರಗಡೆ ಹೋಗ್ಬೇಕಿತ್ತಲ್ಲ ಹಾಸ್ಪಿಟಲ್ಗೆ ಹೊರಡೋಣ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೆ. ಪ್ರಮೋದ್ ಅವ್ರಿಗೆ ಮತ್ತೆ ವರ್ಕ್ನ ಸ್ಟಾಪ್ ಮಾಡಿಸಿ ವೀಡಿಯೋ ಮಾಡಿಕೊಡಿ ಅಂದ್ಬಿಟ್ಟು ಕರೆದೆ. ಏನೂ ಕೆಲಸ ಮಾಡಿಕೊಡಲ್ಲ, ಅಟ್ಲೀಸ್ಟ್ ಒಂದು ನಿಮಿಷ ಎರಡು ನಿಮಿಷ ಒಂಚೂರು ವೀಡಿಯೋನಾದ್ರು ಮಾಡಿಕೊಡ್ಲಿ ಅಂದ್ಬಿಟ್ಟು ನಾನು ಅವಾಗವಾಗ ಕರೆದು ಕರೆದು ವೀಡಿಯೋ ಮಾಡಿಸ್ಕೊತಾ ಇದ್ದೆ ಸೈಕಲ್ ಗ್ಯಾಪಲ್ಲಿ. ಏನೋ ಒಂಥರ ಗೈಸ್, ನನ್ನ ನಾನು ಮಾಡೋ ಸಾರು ನನಗೆ ಇಷ್ಟ ಆಗುತ್ತೆ, ಅದಕ್ಕೆ ನನಗೆ ಈ ಟೈಮಲ್ಲಿ ಮಾಡ್ಕೋತಾ ಇದ್ದೀನಿ. ಮುಂಚೆ ಎಲ್ಲ ನನಗೆ ಸ್ಮೆಲ್ ಕಂಡ್ರೇ ಆಗ್ತಿರ್ಲಿಲ್ಲ, ಬಟ್ ಇವಾಗ ನಾನು ಮಾಡಿರೋ ಅಡುಗೆನ ನನಗೆ ತಿನ್ನೋಕ್ಕೇ ಟೇಸ್ಟಿ ಅನಿಸುತ್ತೆ, ಇಷ್ಟ ಆಗುತ್ತೆ. ಸೊ ಇದೆಲ್ಲ ಮುಗಿಸಿ ನಾವು ಹೊರಟ್ವಿ. ಎಸ್ ಗೈಸ್, ಮನೆಯಲ್ಲಿ ಎಲ್ಲ ಕೆಲಸನೂ ಮುಗಿಸಿ ಅಡುಗೆ ಮಾಡಿ
ಬಂದು ಈಚೆಗೆ.
ನಮ್ಮ ಮಾವಂಗೇನೋ ಕಾಲು ಉಳುಕ್ಬಿಟ್ಟಿತ್ತು. ಮೇಲ್ಗಡೆ ಅವರೇ ಬಟ್ಟೆ ಒಣಗಾಕಕ್ಕೆ ಹೋಗೋದಲ್ವ, ಸೊ ಬಟ್ಟೆ ತರುವಾಗ ಕಾಲನ್ನ ಉಳುಕ್ಸ್ಕೊಂಬಿಟ್ಟಿದ್ದಾರೆ. ನನಗೆ ನಿನ್ನೆ ನಿನ್ನೆ ಇಲ್ಲ ನಿನ್ನೆ ರೀ ಹಾಂ ನಿನ್ನೆ ಹೇಳಿದ್ರು. ಸೊ ಅದಕ್ಕೆ ಇಲ್ಲ ಹಾಸ್ ನಮ್ಮ ಜೆ ಪಿ ನಗರ ಲಾಸ್ಟ್ ಸ್ಟಾಪಲ್ಲಿ ಹಾಸ್ಪಿಟಲ್ ಇದೆಯಲ್ಲ, ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಮೆಡಿಸಿನ್ ಎಲ್ಲ ಕೊಟ್ಟಿದ್ದಾರೆ. ಇಂಜೆಕ್ಷನ್ ಕೊಡಲಿಲ್ವಾ?
ಬೇಡ ಅಂದ್ಬಿಟ್ರಾ?
ಇಲ್ಲ, ಹ್ಞೂ, ಟ್ಯಾಬ್ಲೆಟ್ ಕೊಟ್ರು.
ಇವರೇ ಬೇಡ ಅಂದ್ಬಿಟ್ರಾ?
ಇಲ್ಲ ಇಲ್ಲ, ಅವರೇ ಕೊಡಲಿಲ್ಲ.
ಇಲ್ಲ, ಅವರನ್ನೇ ಟ್ಯಾಬ್ಲೆಟ್ಸ್ ಕೊಡ್ತೀನಿ.
ಹ್ಞೂ ಸರಿ. ಇವನು ಸೈಕಲ್ ಗ್ಯಾಪಲ್ಲಿ ಚಾಕ್ಲೇಟ್ ತೆಗೆಸ್ಕೊಂಡ, ಬಟ್ ತಿನ್ನಲ್ಲ.
ತಿಂತೀನಿ ಮತ್ತೇನು ಯಮ್ಮ ಡುಮ್ಮಯ್ಯ ಚಲಿ.
ಇವಾಗ ಇವನು ಏನೋ ತಿನ್ಬೇಕಂತೆ, ಪಪ್ಪ ಏನಾರು ಕೊಡಿಸಿ ಅಂತ ಕೇಳ್ತಾ ಇದ್ದಾನೆ. ಯಾಕಂದರೆ ನಾವು ಹೊರಗಡೆ ಬರ್ತಾ ಇಲ್ಲ ಅಲ್ವಾ, ಸೊ ಇತ್ತೀಚೆಗೆ ಅದಕ್ಕೆ ಅವನು ಪಪ್ಪ ಏನಾರು ಕೊಡಿಸಿ ತಿಂತೀನಿ ಇವಾಗ ಅಂದ್ಬಿಟ್ಟು ಪೂಸಿ ಹೊಡೆದ. ಅದಕ್ಕೆ ಸರಿ ಆಯಿತು
ಅಪ್ಪ ಅಪ್ಪ
ಹ್ಞೂ
ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲಿ ನೆನ್ನೆ ಸಮೋಸ ತಿಂದ್ರಲ್ಲ, ಅಲ್ಲಿ ಕರ್ಕೊಂಡು
ಹ್ಞೂ ಬೇಡಪ್ಪ, ನೀನು ತಿನ್ನಲ್ಲ ಅದು, ನನಗೆ ತಿನ್ನಿಸ್ತೇನೆ ಮೊನ್ನೆ.
ಅಯ್ಯೋ, ಮತ್ತೆ
ಈಗ ಗೋಬಿ ಕೇಳ್ದಲ್ಲ, ಗೋಬಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬೇಡವಾ?
ಈಗ ಏನು ಗೋಬಿ ಬೇಕಾ ಏನು ಬೇಕಾ ಹೇಳು.
ಹಾಂ, ಗೋಬಿ ಓಕೆನಾ ಬೇಡವಾ?
ಆ ಗೋಬಿ ಬೇಡ, ಅದೇ ಅದು
ಮತ್ತೆ ಇನ್ನೇನು ಬೇಕು? ಯಾವುದು?
ಯಾವುದು? ಎಲ್ಲಿ ಕಾರ್ ನಿಲ್ಸೋಕ್ಕಾಗಲ್ಲ, ಇವ್ನು ನಾಟಕ ಆಡ್ತಾವನು ಇವನು.
ಅದು ಸಮೋಸ.
ಇವನು ಆಟ ಆಡಿಸ್ತಾನೆ ನಮಗೆ. ಇಲ್ಲಿ ಹಿಂದಗಡೆ ಬೈಕ್ ಹತ್ತಾರ ಕಾರು.
ಸಮೋಸ ಲಾಸ್ಟ್ ಸ್ಟಾಪಲ್ಲಿ ಐತೆ, ಅಲ್ಲಿ ಕೊಡ್ಸೋರಂತೆ ನಡೀರಿ. ಎಸ್, ಅಪ್ಪು ನೋಡಿ ಎಷ್ಟೊಂದು ತಿಂಡಿ ತೆಗ್ಸ್ಕೊಂಬಂದಿದ್ದಾನೆ.
ಬೂಸ್ ಬೂಸ್
ಅನ್ನ ಊಟ ಮಾಡು ಅಂದರೆ ಮಾಡಲ್ಲ ಇವನು. ಇದೆಲ್ಲ ಕುರುಕ್ಲು ತಿಂಡಿ ತಿನ್ನೋದು ಇವನು.
ಆಮೇಲೆ ಇದು ಪೇಂಟಿಂಗ್
ಈ ಪಮ್ಮಿ ಏನಂತನ್ ಗೊತ್ತಾ, ಅದು ಬೋಟಿದು ಇದು ತಿಂತಾನಲ್ಲ, ಇದು ಬೋಟಿದು ಇದು ತಗೊಂಡಾದ್ಮೇಲೆ ಅದು ವೀಲ್ ಥರದ್ದಲ್ಲ, ಅದೊಂದು ನೂರು ಗ್ರಾಮ್ ತಗೊಬಿಡಮ್ಮ ಅಂತಾನೆ ಬಂದ್ಬಿಟ್ಟು ಕೊಟ್ಟ ಟ್ಯಾಬ್ಲೆಟ್ಸು
ಹ್ಞೂ
ನಾನೇ ಕೊಟ್ಟೆ ಅಲ್ಲ.
ಓ ಬರ್ಕ್ರಿ ಕೊರ್ ಬರ್ಕ್ರಿ.
ಏ ಬಿಳಿ ಜೋಳ
ಬಿಡಿಸಿಲ್ಲ ನೀನು, ನಾನಲ್ಲ.
ಆ್ಯಕ್ಚುಲಿ ಇದು ಅಪ್ಪು ತೆಗ್ಸ್ಕೊಬಂದಿರೋದು. ಅವ್ನು ಸ್ಕೂಲಿಂದ ಬರೋಷ್ಟರಲ್ಲಿ ಅರ್ಧ ಪ್ರಮೋದ್ ಅವರು ಆ ಡಾಲ್ ಇದೆ ನೋಡಿ, ಇಲ್ಲೇ ಅಲ್ವಾ ಅವ್ರು ವರ್ಕ್ ಮಾಡೋದು, ಇಲ್ಲಿ ಕುತ್ಕೋತಾರೆ. ಸೊ ನೋಡಿ ಇಲ್ಲೆಲ್ಲ ಇಟ್ಕೊಂಡಿದ್ದಾರೆ ಅವ್ರ ಪೆನ್ ಡ್ರೈವು, ಲ್ಯಾಪ್ಟಾಪ್ ಇಲ್ಲಿ ಚಾರ್ಜ್ ಹಾಕಿ ಇಟ್ಕೊಂಡಿದ್ದಾರೆ. ಈ ಈ ಜಾಗದಲ್ಲಿ ನನ್ನ ಡಾಲ್ ಮೇಲೆ ಇಲ್ಲಿ ಇಟ್ಕೊಂಡು ತಿನ್ನೋದು ಇವರು. ಇಲ್ಲ ಅಂದ್ಬಿಡು ಪಮ್ಮಿ,
ಹ್ಞೂ ಎಸ್.
ತಗೊಂಬ ಅಂದರೆ ತರಕ್ಕಾಗಲ್ಲ. ಹ್ಞೂ
ನೀನು ಬೇಡ ಅಂತೀಯಲ್ಲ ತಿಂಡಿಗಳೇನು?
ನಾನು ಬೇಡ ಅಂದ್ರೆ ನಿಮ್ಗಾರ ನೀವು ತಿನ್ಬೇಕು ತಾನೆ, ನನ್ನಿಂದ ಏನು ಕಸ್ಕೋತೀರಾ?
ಏಯ್ ಬೇಡ.
ಎಸ್ ಗೈಸ್, ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ನನಗಂತೂ ಕೆಲಸ ಮಾಡಿ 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 ಇವತ್ತು ಫುಲ್ಲು ಟಯರ್ಡ್ ಆ್ಯಂಡ್ ಆಗ್ತಾನೂ ಇಲ್ಲ ನನಗೆ, ವಾಯ್ಸ್ ಫುಲ್ ಹೋಗ್ತಾ ಇದೆ. ಇವತ್ತು ನೋಡಿದ್ರೆ ಮ್ಯಾಟೆಲ್ಲ ತೆಗೆದು ಉನಿ ಹಾಕ್ಬಿಟ್ಟಿದ್ದೀನಿ. ಸೊ ನಾಳೆ ವಾಶ್ ಮಾಡಿ ಹಾಕ್ಬಿಡೋಣ ಅಂದ್ಬಿಟ್ಟು ಒಂದೊಂದೇ ಒಂದೊಂದೇ ಕೆಲಸ ಬೇಗನೆ ಮುಗೀತಾ ಇದೆ. ಏನು ಈ ವೀಕಲ್ಲೆಲ್ಲ ಮುಗಿಸ್ಬಿಡ್ತೀನಿ ಅನ್ಸುತ್ತೆ ಅಲ್ಲ ಪಮ್ಮಿ? ಮುಗಿಸ್ತೀನಾ? ಅದು ಡಾಕ್ಟರ್ ಏನು ಸಜೆಸ್ಟ್ ಮಾಡಿಕೊಟ್ರು ಅದೆಲ್ಲ ಗೈಸ್, ಅವ್ರ ಲೆನ್ಸ್ ಕಾರ್ಟಲ್ಲಿ ಅಂದರೆ ಜಾಸ್ತಿ ಸಿಸ್ಟಮ್ ನೋಡ್ತಾರಲ್ಲ, ಅದಕ್ಕೋಸ್ಕರ ಪ್ರೊಟೆಕ್ಷನ್ಗೆ ಅಂದ್ಬಿಟ್ಟು ತೊಗೊಂಡಿದ್ದಾರೆ ಅಷ್ಟೇ. ಆ್ಯಂಡ್ ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Love you all, bye.
Love you all, bye bye.